ಸರ್ ನಮಸ್ಕಾರ ಸರ್.
ನಮಸ್ತೆ.
ಏನು ಇವತ್ತು ರಾಜ್ಯ ರೈತ ಸಂಘಟನೆ ಹಾಲು ಒಕ್ಕೂಟದಿಂದ ಇವತ್ತು ಕಬ್ಬು ಬೆಳೆಗಾರ ಸಂಘದವರು ಎಲ್ಲ ಸೇರಿದ್ದೀರ ತಾವು, ಏನು ಹೇಳ್ತೀರಾ?
ಸರ್? ಏನಿಲ್ಲ, ಈ ದಿನ ಸಂಯುಕ್ತ ಕಿಸಾನ್ ಮೋರ್ಚಾ ಹಾಗೂ ರಾಜ್ಯ ಕಬ್ಬು ಬೆಳೆಗಾರರ ಸಂಘದಿಂದ ಇವತ್ತು ದೇಶಾದ್ಯಂತ ಏನು ದ್ವಿಪಕ್ಷೀಯ ಒಪ್ಪಂದ, ಭಾರತ ಮತ್ತು ಅಮೆರಿಕದ ನಡುವೆ ಏನು ದ್ವಿಪಕ್ಷೀಯ ಒಪ್ಪಂದವನ್ನು ಮಾಡ್ಕೊಂಡಿದ್ದಾರೆ, ಈ ಒಪ್ಪಂದದ ಪ್ರತಿಯನ್ನ ಸುಡೋದಿಕ್ಕೆ, ದಹನ ಮಾಡೋದಿಕ್ಕೆ ನಮ್ಮ ಸಂಘಟನೆ ಕರೆ ಕೊಟ್ಟಿತ್ತು. ಅದರಂತೆ ಇವತ್ತು ನಾವು ಈ ದಿನ ಬನ್ನೂರು ಸಂತೆಮಾಳದಲ್ಲೂ ಕೂಡ ನಮ್ಮ ಸಂಘಟನೆಯ ವತಿಯಿಂದ ಎಲ್ಲ ಪದಾಧಿಕಾರಿಗಳು ಹಾಗೂ ರೈತ ಬಾಂಧವರು ಸೇರಿ ಈ ಒಂದು ಪ್ರತಿಯನ್ನ ದಹನ ಸುಡುವಂತ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದು. ಅದರಂತೆ ಈ ದಿನ ನಾವು ಆ ಪ್ರತಿಯನ್ನ ಕೂಡ ಸುಟ್ಟಿದ್ದೀವಿ. ಕಾರಣ, ಈ ಒಪ್ಪಂದದ ಪ್ರತಿಯನ್ನ ಯಾಕೆ ಸುಡಬೇಕು ಅಂತ ಅಂದ್ರೆ, ಈ ಪ್ರತಿಯಲ್ಲಿ ಏನದ, ಈ ಒಪ್ಪಂದದ ಪ್ರತಿಯನ್ನ ಏನಕ್ಕೆ ಸುಡಬೇಕು ಅಂತ ಅಂದ್ರೆ, ನಮ್ಮ ದೇಶದ ಘನತೆವೆತ್ತ ಪ್ರಧಾನಮಂತ್ರಿಗಳು ಒಂದು ಒಪ್ಪಂದವನ್ನ ಮಾಡ್ಕೊಂಡಿದ್ದಾರೆ. ಏನು ಒಪ್ಪಂದ ಇದು ಅಂತಂದ್ರೆ, ಈ ಒಪ್ಪಂದದಲ್ಲಿ ಏನಿದೆ, ಈ ಒಪ್ಪಂದದಿಂದ ಏನು ತೊಂದರೆ ಆಗ್ತಾ ಇದೆ ಅಂತ ಅಂದ್ರೆ, ಅಮೆರಿಕದಿಂದ ಭಾರತ ದೇಶಕ್ಕೆ ಕೃಷಿ ಉತ್ಪನ್ನಗಳನ್ನ ಆಮದು ಮಾಡಿಸ್ಕೊಳ್ತಾ ಇದ್ದು, ಈ ಆಮದು ಮಾಡಿಕೊಳ್ಳುವಂತ ಸರಕುಗಳಿಗೆ ಯಾವುದೇ ರೀತಿ ಸುಂಕವಿಲ್ಲದೆ ಆಮದುವನ್ನ ಮಾಡ್ಕೊಳ್ಳೋದಿಕ್ಕೆ ಒಂದು ಒಪ್ಪಂದವನ್ನ ಮಾಡ್ಕೊಂಡಿದೆ. ಇದು ರೈತರಿಗೆ ಮರಣ ಶಾಸನವನ್ನ ಬರೆಯುವಂತ ಒಂದು ಒಪ್ಪಂದ ಆಗಿದೆ. ಅದರಿಂದ ನಾವು ದೇಶಾದ್ಯಂತ ಈ ಪ್ರತಿಯನ್ನ ಸುಡ್ತಾ ಇದ್ದೇವೆ. ಈಗ ಆಲ್ರೆಡಿ ನಮ್ಮ ದೇಶದಲ್ಲಿ ಬೆಲೆ ಇಲ್ಲ ಅಂತ ಅಂದ್ಬಿಟ್ಟು ಜಗಜಿತ್ ಸಿಂಗ್ ದಲೆವಾಲ ಅವರು ಎಲ್ಲ ಹಣ್ಣು ತರಕಾರಿ ಎಲ್ಲ ರೈತ ಬೆಳೆದಂತ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಿ MSP ಜಾರಿ ಮಾಡಿ ಅಂತ ಹೇಳಿ 130 ದಿನಗಳ ಕಾಲ ಅಮರಣಾಂತರ ಉಪವಾಸ ಸತ್ಯಾಗ್ರಹವನ್ನ ಕೈಗೊಂಡಿದ್ರು. ಆದ್ರೆ ಸರ್ಕಾರ ಯಾವುದೇ ರೀತಿ ಕ್ರಮವನ್ನ ಕೈಗೊಂಡಿಲ್ಲ. ಇದೇ ಕಳೆದ 8-10 ವರ್ಷಗಳ ಹಿಂದೆ ನಮ್ಮ ಬಿಜೆಪಿ ಸರ್ಕಾರ ಆಡಳಿತಕ್ಕೆ ಬರಬೇಕಾದ್ರೆ, ಕೇಂದ್ರ ಆಡಳಿತದಲ್ಲಿ ಬರಬೇಕಾದ್ರೆ ರೈತರ ಪರವಾಗಿ ನಾವು ಎಲ್ಲಾ ಕಾರ್ಯಕ್ರಮಗಳನ್ನ ಮಾಡ್ತೇವೆ, ನಾವು ಎಲ್ಲಾ ಹಣ್ಣು ತರಕಾರಿ ರೈತರು ಬೆಳೆದಂತ ಬೆಳೆಗಳಿಗೆ ಬೆಂಬಲ ಬೆಲೆಯನ್ನ ಕೊಡ್ತೇವೆ ಅಂತ ಹೇಳಿ ಸರ್ಕಾರ ಆಡಳಿತಕ್ಕೆ, ಕೇಂದ್ರದ ಆಡಳಿತದಲ್ಲಿ ಅಧಿಕಾರಕ್ಕೆ ಬಂದಿರ್ತದೆ. ಆದ್ರೆ ಇದೆಲ್ಲ ರೈತರ ಮೂಗಿಗೆ ತುಪ್ಪ ಸವರ್ತಾ ಇದೆ ಅಷ್ಟೇ. ಯಾವುದೇ ಇದನ್ನ MSPಯನ್ನ ಜಾರಿ ಮಾಡ್ತಾ ಇಲ್ಲ, ಯಾವುದೇ ಬೆಲೆಯನ್ನ ಘೋಷಣೆ ಮಾಡ್ತಾ ಇಲ್ಲ. ನಮ್ಮಲ್ಲಿ ನಮ್ಮ ರಾಜ್ಯದಲ್ಲಿ ಸುಮಾರು 28 ಜನ MPಗಳು, ಸಂಸದರು ಕೂಡ ಹೋಗಿದ್ದಾರೆ. ಏನು ಪ್ರಯೋಜನ ಇಲ್ಲ. ಅವರು ಯಾರು ಕೂಡ, ಅವ್ರು ಯಾರು ಒಬ್ಬ ಒಬ್ಬ ಕೇಳುವಂತ ಒಂದು ದಿನನೂ ಸಂಸತ್ ಭವನದಲ್ಲಿ ಯಾವತ್ತೂ ಕೂಡ ಒಂದು ದಿನ ಈ ವಿಚಾರವಾಗಿ ಪ್ರಶ್ನೆ ಮಾಡಿಲ್ಲ. ಇದು ನಮ್ಗೆ ಬಹಳ ಒಂದು ಆಘಾತಕಾರಿಯಾದ ವಿಚಾರ. ಯಾಕೆ ಅಂತ ಅಂದ್ರೆ, ಇವರು ನಮ್ಮ ಹೇಳ್ಕೊಳ್ಳೋದಿಕ್ ಮಾತ್ರ ಸ್ಟೇಜ್ಗಳಲ್ಲಿ, ವೇದಿಕೆಗಳಲ್ಲಿ ಹಸಿರು ಟವಲ್ಗಳನ್ನ ಇವರು ಹಾಕೊಳ್ಳೋಕೆ ಶುರು ಮಾಡ್ಬಿಟ್ಟಿದ್ದಾರೆ. ಯಾರು ಈ ಸಂಸದರು, MLA, MPಗಳು ಇವರೆಲ್ಲ ಹಸಿರು ಟವಲ್ಗಳು ಹಾಕೊಂಡು ನಾವು ರೈತ ಪರ, ರೈತರ ಪರ ಅಂತ ಹೇಳ್ತಾರೆ. ಆದ್ರೆ ಇದು ಯಾವುದೇ ರೀತಿ ರೈತ ಪರ ಕೆಲಸವನ್ನ ಅವ್ರು ಯಾರು ಮಾಡ್ತಾ ಇಲ್ಲ. ಆದ್ರಿಂದ ಈ ನರೇಂದ್ರ ಮೋದಿ ಅವ್ರನ್ನು ಕೂಡ ಯಾರು ಕೂಡ ಅದನ್ನ ಪ್ರಶ್ನೆ ಮಾಡದಿರೋದ್ರಿಂದ ಅವ್ರು ಆಡೋದೇ ಆಟ ಅಂತ ಆಗಿದೆ. ನಾವು ಇವರು ಈ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಸುಮಾರು ಬೆಲೆಗಳು, ರೈತರಿಗೆ ಬೆಲೆಗಳು ಜಾಸ್ತಿ ಆಗಿದೆ. ನಮಗೆ ನಾವು ರೈತರು ಬೆಳೆಯುವಂಥ ಬೆಳೆಗೆ ಹಾಕುವಂಥ ಔಷಧಿಗಳಾಗ್ಬೋದು, ಗೊಬ್ಬರಗಳಾಗ್ಬೋದು, ರಾಸಾಯನಿಕ ಗೊಬ್ಬರಗಳಾಗ್ಬೋದು, ಇವೆಲ್ಲ ಬೆಲೆಗಳು ಜಾಸ್ತಿ ಆಗಿದೆ. ಆದರೆ ನಾವು ಬೆಳೆದಂಥ ಬೆಳೆಗಳಿಗೆ ಮಾತ್ರ ಯಾವುದೇ ರೀತಿ ಬೆಲೆ ಕೂಡ ಇದುವರೆಗೂ ಕೂಡ ಜಾಸ್ತಿ ಆಗಿಲ್ಲ. ಇದರಿಂದ ರೈತರು ಬಹಳ ಸಂಕಷ್ಟಕ್ಕೀಡಾಗಿದ್ದಾರೆ. ಸಂಕಷ್ಟಕ್ಕೀಡಾಗಿ ಸಾಲದ ಬಾಧೆಯಿಂದ ರೈತರು ಹಲವಾರು ಜನ ಆತ್ಮಹತ್ಯೆಗಳನ್ನ ಮಾಡ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ವಾತಾವರಣ ನಮ್ಮ ದೇಶದಲ್ಲಿ ನಿರ್ಮಾಣ ಆಗಿದೆ. ನರೇಂದ್ರ ಮೋದಿ ಅವರು ಇನ್ನಾದರೂ ಎಚ್ಚೆತ್ಕೊಂಡು ನಮ್ಮ ದೇಶದ ರೈತರ ಹಿತವನ್ನ ಕಾಯ್ಬೇಕು. ಯಾಕೆ ಅಂದ್ರೆ ಈಗ ಅವರು ನಮ್ಮ ದೇಶದ ರೈತರ ಹಿತವನ್ನ ಕಾಯ್ದೆ ಬೇರೆ ದೇಶದಿಂದ ನಮ್ಮ ಕೃಷಿ ಉತ್ಪನ್ನಗಳನ್ನ ನಮ್ಮ ದೇಶಕ್ಕೆ ಆಮದು, ಸುಂಕರಹಿತ ಆಮದು ಮಾಡ್ಕೊಂಡು ನಮ್ಮ ದೇಶದ ರೈತರ ಮರಣ ಶಾಸನವನ್ನ ಅವರೇ ಬರೆದಿದ್ದಾರೆ. ಇದು ತಪ್ಪು ಅಂತ ಹೇಳಿ ನಮ್ಮ ಈ ದಿನ ನಾವು ದೇಶಾದ್ಯಂತ ಈ ಒಂದು ಆ ಪ್ರತಿಯನ್ನ ನಾವು ಸುಡ್ತಾ ಇದ್ದೀವಿ, ಅದರಿಂದ ಸುಡ್ತಾ ಇದ್ದೀವಿ.
ಸರ್, ಈಗ ತಾವು ಒಂದು ಮಾತು ಹೇಳಿದ್ರಿ, ಈಗ ಅಮೆರಿಕಾದಿಂದ ಬಂದಂತಹ ಎಲ್ಲ ಕೃಷಿ ಉತ್ಪನ್ನಗಳು ಕೂಡ ಆಮದು ಮಾಡಿಸ್ಕೊತಾ ಇದಾರೆ ಅಂತ. ಈಗ ಇಲ್ಲಿಂದ ರಫ್ತಾದಂತ ವಸ್ತುಗಳು ಏನೇ ಹೋಗುತ್ತೆ ಸರ್, ಬೇರೆ ಕಡೆ ಏನೇನು ಹೋಗ್ಬೋದು?
ಸರ್, ಇಲ್ಲಿಂದ ನಮ್ಮಲ್ಲಿ ಬೇರೆ ದೇಶಗಳಿಗೆ ಜಾಸ್ತಿ ಅತಿ ಹೆಚ್ಚಾಗಿ ಅಕ್ಕಿ ಇದು ಹೋಗ್ತಾ ಇದೆ ಸರ್. ನಮ್ಮ ದೇಶದಲ್ಲಿ ಅಕ್ಕಿ ಭಾರತನೇ ನಂಬರ್ 1, ಎಲ್ಲ ದೇಶಗಳಿಗೆ ಅಕ್ಕಿ ಆಮದು ರಫ್ತು ಮಾಡೋದ್ರಲ್ಲಿ ನಂಬರ್ 1 ದೇಶ. ಈ ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಭತ್ತ ಬೆಳೆಯುವಂಥ ದೇಶ. ಅದರಿಂದ ಈ ದೇಶದಿಂದ ಅತಿ ಹೆಚ್ಚು ಅಕ್ಕಿ ಎಲ್ಲ ದೇಶಗಳಿಗೂ ಕೂಡ ರಫ್ತಾಗ್ತಾ ಇದೆ. ನಮ್ಮ ದೇಶದಲ್ಲಿ ಕೇವಲ 1 ಕ್ವಿಂಟಲ್ ಅಕ್ಕಿ ಇವತ್ತು 3,000 4,000 ರೂಪಾಯಿ ಇದೆ. 1 ಕ್ವಿಂಟಲ್ ಭತ್ತ 2,000 ರೂಪಾಯಿ, 2,360 ರೂಪಾಯಿನ ಕೇಂದ್ರ ಸರ್ಕಾರ 69 ರೂಪಾಯಿ, ಫಸ್ಟ್ ಗ್ರೇಡ್ ಎ ಗ್ರೇಡ್ ಭತ್ತಕ್ಕೆ 389 ರೂಪಾಯಿ ಕೇಂದ್ರ ಸರ್ಕಾರ ನಿಗದಿ ಮಾಡಿದೆ. ಆದರೆ ನಮ್ಮ ದೇಶದಿಂದ ರಫ್ತಾದಂಥ ಅಕ್ಕಿಗೆ ಆ ದೇಶಗಳಲ್ಲಿ 1 ಕೆಜಿ ಅಕ್ಕಿಗೆ ಸುಮಾರು 500 ರೂಪಾಯಿಯಿಂದ ಸುಮಾರು 2,000 ರೂಪಾಯಿ ತನಕನೂ ಕೂಡ ಅಕ್ಕಿ ಇದೆ 1 ಕೆಜಿ ಅಕ್ಕಿಗೆನೆ ಈ ಥರ ಇರುವ. ಆದರೆ ನಮ್ಮ ದೇಶದಲ್ಲಿ 1 ಕ್ವಿಂಟಲ್ ಭತ್ತಕ್ಕೆ 2,300 ಚಿಲ್ಲರೆ ಈ ಥರ ಇದೆ. ಇದು ನಮಗೆ ರೈತರಿಗೆ ಯಾವುದೇ ರೀತಿ ನಮಗೆ ಲಾಭವಂತೂ ಸಿಗ್ತಾ ಇಲ್ಲ ಸರ್. ಆದ್ರಿಂದ ನಾವು ಇದನ್ನ ತಪ್ಪು ಅಂತ ಹೇಳ್ತಾ ಇದ್ದೀವಿ.
ಈಗ ಕ್ಯೂಬಾದಿಂದ ಸಕ್ಕರೆ ತಗೊಂಡ್ಬರ್ತಾ ಇದ್ರು ನಮ್ಮ ದೇಶಕ್ಕೆ, ಆಯ್ತಾ?
ಹೌದು
ಒಂದಷ್ಟು ಈಗ ಅದು ಕೂಡ ನಿಯಂತ್ರಣ ಆಗಿಲ್ಲ. ಏನೆಲ್ಲ ಇವತ್ತು ನೀವು ಹೇಳ್ದಂಗೆ ಹಿಂದಿನಿಂದಲೂ ಕೂಡ ರೈತರ ಒಂದು ಬೆಳೆಯುವಂತ ವಸ್ತುಗಳನ್ನ ಅದನ್ನ ಆಮದು ಮಾಡಿಸ್ಕೋತಾನೆ ಇದ್ದಾರೆ.
ಹೌದು
ಬಟ್ ಮತ್ತೆ ಇಲ್ಲಿಂದ ನಮ್ಮ ಇಂಡಿಯಾದಿಂದ ಹೋಗುವಂತ ಎಲ್ಲೊಂದು ಕೆಲವೊಂದಕ್ಕೆಲ್ಲ GST ಕೂಡ ಇಲ್ಲ ಅನ್ನೋದು ಕೂಡ ತೆರಿಗೆ ವಿನಾಯಿತಿ ಕೂಡ ಕೊಟ್ಟಿರೋದು. ಬೇರೆ ಬೇರೆ, ಕೇವಲ ಒಂದು ಅಮೆರಿಕ ಒಂದೇ ಅಲ್ಲ, ಇಡೀ ಬೇರೆ ಬೇರೆ ಕಂಟ್ರಿಗಳು ಕೂಡ ನಮ್ಮನ್ನ ಫಾಲೋ ಮಾಡುವಂತದ್ದಾಗಿದೆ ಸರ್. ಈಗ
ಸರ್, ನಮ್ಮ ದೇಶದಲ್ಲಿ ನಮ್ಮ ದೇಶದ ಭೂಮಿ ಆ ಥರ ಇದೆ. ಇಲ್ಲಿ ಅತಿ ಹೆಚ್ಚು ಉತ್ಪನ್ನಗಳು ರೈತ ಕೃಷಿ ಉತ್ಪನ್ನಗಳು ಆ ಥರ ಇದೆ. ಕಬ್ಬು ನೀವು ಹೇಳ್ದಂಗೆ ಸಕ್ಕರೆ ಆಮದು ಆಗ್ತಿತ್ತು, ಈಗ ಇಲ್ಲಿಂದ ರಫ್ತಾಗ್ತಾ ಇದೆ. ಆದರೆ ಅದಕ್ಕೆ ನಮಗೆ ನಮ್ಮ ರೈತರಿಗೆ, ಸ್ಥಳೀಯ ರೈತರಿಗೆ ಬೆಲೆ ಇಲ್ಲ ಸರ್, ಆ ಥರ ಆಗಿದೆ. ಇದು ನಮ್ಮ ರೈತರಿಗೆ ಬಹಳ ತೊಂದರೆ ಸಿಗಾಕೊಂಡಿರುವಂಥ ಪರಿಸ್ಥಿತಿ ಈಗ ನಮ್ಮಲ್ಲಿ ನಿರ್ಮಾಣ ಆಗಿದೆ ಆಲ್ರೆಡಿ.
ಓಕೆ, ಏನೇನು ಇವತ್ತು ತಾವು ಪ್ರತಿಭಟನೆ ಮೂಲಕ ಏನೇನು ಮಾಡಿದ್ರಿ?
ಸರ್, ನಾವು ಇವತ್ತು ಬನ್ನೂರು ಸಂತೆಮಾಳದಲ್ಲಿ ಒಂದು ಪ್ರತಿಭಟನೆ ಮಾಡಿ, ಏನು ಈ ಒಪ್ಪಂದದ ಪ್ರತಿ ಇತ್ತು, ದ್ವಿಪಕ್ಷೀಯ ಒಪ್ಪಂದದ ಒಂದು ಪ್ರತಿ ಇತ್ತು, ಈ ಒಪ್ಪಂದದ ಪ್ರತಿಯನ್ನ ನಾವು ಸುಡುವಂತ ಕಾರ್ಯಕ್ರಮವನ್ನು ಮಾಡಿದ್ದೀವಿ ಸರ್. ಇದು ರೈತರಿಗೆ, ಸಾರ್ವಜನಿಕರಿಗೆ ಅದನ್ನು ತಿಳಿಸಿ, ಅದನ್ನು ಓದಿ ತಿಳಿಸಿ, ಈ ಒಪ್ಪಂದದ ಪ್ರತಿಯನ್ನ ಎಲ್ಲರ ಸಮ್ಮುಖದಲ್ಲಿ ನಾವು ಸುಡಲಾಗಿದೆ. ಇದು ನಮ್ಮ ರೈತ ಬಾಂಧವರಿಗೆ ಯಾರಿಗೂ ಕೂಡ ಇದು ಇಷ್ಟ ಇಲ್ಲ ಈ ಒಪ್ಪಂದ. ಇದು ನಮ್ಮ ರೈತರ ಮರಣ ಶಾಸನವನ್ನು ಬರೆಯುವಂಥ ಒಂದು ಒಪ್ಪಂದ. ಆದ್ರಿಂದ ಈ ಒಪ್ಪಂದವನ್ನು ಈ ಕೂಡಲೇ ಕೈ ಬಿಡಬೇಕು ಅಂತ ನಾವು ಎಚ್ಚರಿಸಿ, ನಾವು ಈ ಒಪ್ಪಂದದ ಪ್ರತಿಯನ್ನು ನಾವು ಬನ್ನೂರು ಸಂತೆ ಮಳದಲ್ಲಿ ಸುಟ್ಟಿದ್ದೇವೆ ಸರ್.
ತಮ್ಮ ಜೊತೆಗೆ ಯಾರೆಲ್ಲ ಬಂದಿದ್ರೆ ಸರ್?
ಸರ್, ನಮ್ಮ ಜೊತೆಗೆ ಬನ್ನೂರು ಸುತ್ತಮುತ್ತಲಿನ ನಮ್ಮ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಮುಖಂಡರಾದ ಎಲ್ಲ ರೈತ ಮುಖಂಡರು ಮತ್ತು ಹಲವಾರು ರೈತರುಗಳು ಕೂಡ ಭಾಗಿಯಾಗಿದ್ದಾರೆ.
ಓಕೆ, ಕೇವಲ ಇವತ್ತೊಂದೇ ಒಂದು ಸಾಂಕೇತಿಕವಾಗಿ ಮಾಡುವಂಥದ್ದು ಇಡೀ ದೇಶದಲ್ಲಿ, ಅಥವಾ ಇವತ್ತಿನಿಂದ ಈ ತರ ವಿಚಾರಗಳನ್ನ ನಿಮ್ಮ ಕರ್ನಾಟಕದ ಮೇನ್ ಇರುವಂತ ರೈತ ಸಂಘಟನೆಯ ಮುಖ್ಯಸ್ಥರಿಂದ ಇನ್ನೂ ಅದು ಜವಾಬ್ದಾರಿ ಜಾಸ್ತಿ ಆಗುತ್ತಾ?
ಸರ್, ಇವತ್ತು ಸಾಂಕೇತಿಕವಾಗಿ ಮೊದಲನೇ ದಿನ ಇದನ್ನ ಸುಡಲಿಕ್ಕೆ ನಮ್ಮ ಸಂಯುಕ್ತ ಕಿಸಾನ್ ಮೋರ್ಚಾ ಸಂಘಟನೆ ಮತ್ತು ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಕರೆ ಕೊಟ್ಟಿತ್ತು. ಆದ್ರಿಂದ ನಾವು ಇದನ್ನ ಸಾಂಕೇತಿಕವಾಗಿ ಸುಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಮುಖಂಡರು ಏನು ತೀರ್ಮಾನ ತಗೊಂಡು ಇದಕ್ಕೆ ಯಾವ ರೀತಿ ಹೋರಾಟ ಮಾಡಬೇಕು ಅದನ್ನು ನಾವು ಮಾಡೋದಕ್ಕೆ ಎಲ್ಲರೂ ಕೂಡ ಬದ್ಧರಾಗಿದ್ದೇವೆ ಅಂತ ಹೇಳ್ತೀನಿ.
Okay, thank you. ಇಡೀ ದೇಶದಾದ್ಯಂತ ಶಿವರಾತ್ರಿ ಆಚರಣೆ ಏನಾಗ್ತಿದೆ, ಆದರೆ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಕೂಡ ಇವತ್ತು ಒಂದು ಏನು ಅಮೆರಿಕ ಮತ್ತು ಭಾರತದ ಒಪ್ಪಂದ ಏನು ಈಗ ಕೆಲವೊಂದು ದಿನಗಳಲ್ಲಿ ಮೋದಿಯವರ ಅಂಗಳದಲ್ಲಿ ಇತ್ತು, ಅದು ಆ ಒಪ್ಪಂದಕ್ಕೆ ತಿರುಗೇಟು ಕೊಟ್ಟಿರಂತ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಹಾಗೂ ದೇಶದ ಎಲ್ಲ ಕಿಸಾನ್ ಮೋರ್ಚಾ ಏನಿದೆ ಅವೆಲ್ಲ ಕೂಡ ಇವತ್ತು ಇಡೀ ದೇಶದಾದ್ಯಂತ ಇವತ್ತೇ ಮಾಡಬೇಕು ಅನ್ನೋ ಒಂದು ಸಂಕಲ್ಪ. ಕಾರಣ ಏನು ಅಂತಂದ್ರೆ ಆ ಒಂದು ಕರಡು ಪ್ರತಿ ಏನ್ ಕೊಟ್ಟಿದ್ದಾರೆ ಆ ಒಂದು ಪ್ರತಿನ ಸುಡುವಂತ ಕೆಲಸ ಇವತ್ತು ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಮಾಡುವಂಥದ್ದು ಮಾಡಿರುವಂಥದ್ದು. ಇವತ್ತು ಕೂಡ ಬನ್ನೂರಿನಲ್ಲಿ ಆ ಒಂದು ಪ್ರದರ್ಶನ ಮಾಡಿ ಸಾರ್ವಜನಿಕವಾದಂತ ಒಂದು ತಿಳುವಳಿಕೆ ಪತ್ರನ ಕೂಡ ಓದಿ ಈ ತರ ಆಗಿದೆ ದೇಶದಲ್ಲಿ ಅನ್ನೋದು, ರೈತರ ಒಂದು ಮನ್ನಣೆಗೆ ಬೆಲೆ ಇಲ್ಲ ಅನ್ನೋದು ಕೂಡ ಅರುಣ ಅವರ ಮೂಲಕ ಎಲ್ಲ ಕಬ್ಬು ಬೆಳೆಗಾರ ಸಂಘದ ಪದಾಧಿಕಾರಿಗಳು ಕೂಡ ಇಲ್ಲಿ ಬನ್ನೂರಿನ ಬಸವೇಶ್ವರ ಸರ್ಕಲ್ ಅಲ್ಲಿ ಕೂಡ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ರು. ಒಂದಷ್ಟು ವಾಹನ ದಟ್ಟಣೆ ಕೂಡ ಆಯ್ತು. ಆ ನಂತರ ಕೇವಲ ಅರ್ಧ ಗಂಟೆನಲ್ಲೇ ಇದೊಂದು ಪ್ರತಿಭಟನೆ ಕೈ ಬಿಡಲಾಯಿತು. ಸಾಂಕೇತಿಕವಾಗಿ ಇದು ಇದೆ, ಇನ್ನು ಮುಂದಿನ ದಿನಗಳಲ್ಲಿ ದೇಶದಲ್ಲಿ ದೊಡ್ಡ ಮಟ್ಟಕ್ಕೆ ಮಾಡ್ತೀವಿ ಅನ್ನೋ ಒಂದು ಕೂಗು ಕೂಡ ಸಂಘಟನೆ ಹೇಳಿದೆ.